ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ನಲವತ್ತು ಸಾವಿರ ಕೋಟಿ ಇಲ್ಲದೆ ಒಂದು ನಾಲ್ಕು ಕೋಟಿ ಕೂಡ ಮಾಡೋಕ್ಕಾಗಲ್ವಾ? ನಮ್ಮ ಯೂತ್ ಬ್ರಿಲಿಯಂಟ್ ಇದ್ದೀರಾ ಅಪ್ಪಾಜಿ, ಇದ್ರಲ್ಲಿ ಬ್ರಿಲಿಯನ್ಸಿನ ಅದ್ರಲ್ಲಿ ತೋರಿಸಿ. ಹೇಳಿದ್ರು ಅಂದ ತಕ್ಷಣ ದುಂಕ್ಬಿಡ್ಬೇಡಿ. Vinod Raj ಹೇಳಿದ್ರೆ ಹೋದೆ ಹೋಗಿ ಹಾಳಾಗೋಗ್ಬಿಟ್ಟೆ ಅಂತ ಹೇಳ್ಬೇಡಿ ದಯವಿಟ್ಟು. Vinod Raj ಕೊಡ್ತೀರಿ ಇಷ್ಟೇನೆ, ನಿಮಗೆ ವಿಶ್ವದಷ್ಟು ಗೊತ್ತಿರುತ್ತೆ, ನೀವು ಅರ್ಥ ಮಾಡ್ಕೊಳ್ರಿ. ಆ ಒಂದು ಅನುಭವ ಅಷ್ಟೇ ಹೇಳಕ್ ಸಾಧ್ಯ.
ಒಂದಷ್ಟು ನಿರ್ಮಾಪಕರು ಹೇಳುವಂತಹ ಮಾತುಗಳು ಸರ್ ಏನಂತ ಹೇಳಿದ್ರೆ, Darshan ಅವ್ರ ಜೊತೆ ಒಂದು ಸಿನಿಮಾ ಮಾಡಿದವರು ನೆಕ್ಸ್ಟ್ ಸಿನಿಮಾಗೆ ಸೈನ್ ಮಾಡೋದಿಲ್ಲ. ಸೊ ಅವ್ರಿಗೆ ತುಂಬ ಮೂಡ್ ಸ್ವಿಂಗ್ಸ್ ಇರುತ್ತೆ, ಬೆಳಗ್ಗೆ ಹೇಳಿದ್ದಕ್ಕೆ ಅವ್ರು ರಾತ್ರಿ ಇನ್ನೊಂದು ಥರ ಮಾತಾಡ್ತಾರೆ. ಜೊತೆಗೆ ಅವರು ಏನೋ ಆಲ್ಕೋಹಾಲನ್ನು ಕನ್ಸ್ಯೂಮ್ ಮಾಡೋದ್ರಿಂದ ರಾತ್ರಿ ಏನೋ ಒಂದು ವಿಷಯ ಹೇಳಿರ್ತಾರೆ, ಬಟ್ ಬೆಳಗ್ಗೆ ಅದಕ್ಕೆ ನಿಂತ್ಕೊಳ್ಳೋದಿಲ್ಲ, ಮಧ್ಯರಾತ್ರಿ ಫೋನ್ ಮಾಡಿ ನಮಗೆ ಅಂತ ಹೇಳ್ಕೊಂಡಿರುವಂಥ ನಿರ್ಮಾಪಕರು ಇದ್ದಾರೆ. ಸೊ ನಿಮ್ಮ ಬಳಿ ನಿರ್ಮಾಪಕರು ಏನಾದರೂ ಇದ್ರ ಬಗ್ಗೆ ಚರ್ಚೆ ಮಾಡಿರೋದು ಅಥವಾ Darshan ಅವರ ವ್ಯಕ್ತಿತ್ವದ ಬಗ್ಗೆ ಹೇಳ್ಕೊಂಡಿರೋದು ಚಿತ್ರರಂಗದಲ್ಲೇ ಇರೋದ್ರಿಂದ ಆ ಥರದ್ದೇನಾದರೂ ಇದೆಯಾ ಅಂತ?
ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಇದಕ್ಕಿಂತ ಮೇಲೆ ಶ್ರೇಷ್ಠ ಸಾಹಿತಿಗಳೆಲ್ಲ ಬರೆದಿದ್ದಾರೆ. ನಾವು ಅರ್ಥ ಮಾಡಿಕೊಂಡು ಕಾಲಕ್ಕೋಸ್ಕರ ನಾವು ಕಾದು ತಾಳ್ಮೆಯಿಂದ ಎಲ್ಲವನ್ನೂ ನಾವು ಸರಿ ಮಾಡ್ಕೊಂಡು ಹೋದರೆ ಖಂಡಿತ ಒಂದೊಂದಾಗಿ ಸರಿ ಹೋಗ್ಬೋದು. ಒಂದು ಒಂದು ಮಳೆಗೆ ಒಂದು ಕೊಡೆನ ನಾವು ಹರಿಬಾರ್ದು ಅನ್ನುವಂಥದ್ದು ಎಷ್ಟೋ ಅನೇಕ ಹಿರಿಯರು ಹೇಳಿರುವಂಥ ವಿಷಯ. ಎಲ್ಲರೂ ಅದನ್ನು ಒಂದು ದೊಡ್ಡ ಒಂದು ಜವಾಬ್ದಾರಿಯಾಗಿ ತಲೆಯಲ್ಲಿ ತಗೊಂಡು ನಾವು ಇದನ್ನು ಬಂದಿರೋ ಈ ಪರಿಸ್ಥಿತಿನ ನಾವು ನಿಭಾಯಿಸ್ಕೊಂಡು ಹೋಗೋದ್ರಲ್ಲಿ ಒಳ್ಳೆಯದು ಅಂತ ನನಗನ್ನಿಸ್ತದೆ.
ಈ ಪ್ರಕರಣ ನೋಡಿದ್ರೆ ಸರ್, ಸೋಷಿಯಲ್ ಮೀಡಿಯಾ ಕಾಮೆಂಟ್ಗಳು ಸಾಕಷ್ಟು ಜನ ಖಿನ್ನತೆಗೊಳಗಾಗ್ತಾರೆ, ಇನ್ನೂ ಕೆಲವರು ಅದನ್ನ ಎದುರಿಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಲೈಫ್ನಲ್ಲೂ ಕೂಡ ಈಗ ಒಂದು ಇಂಟರ್ವ್ಯೂ ಆಗ್ತಾ ಇದ್ರೆ ಅದಕ್ಕೆ ಹತ್ತು ಸಾವಿರ ಕಮೆಂಟ್ಗಳು ಅವಳು ಅವರು ಅದಾಗಿದೆಯಾ ಇಲ್ವಾ ಅಂತ ಗೊತ್ತಿರೋದಿಲ್ಲ. ಇದು ಕೂಡ ಸೋಷಿಯಲ್ ಮೀಡಿಯಾದಿಂದ ಆತ ಮೆಸೇಜ್ ಮಾಡಿ ಆಗಿರುವಂಥ ಇಷ್ಟು ದೊಡ್ಡ ಪ್ರಕರಣ. ಇಂದಿನ ಯಂಗ್ಸ್ಟರ್ಸ್ಗೆ ಈ ಸೋಷಿಯಲ್ ಮೀಡಿಯಾ ಕಾಮೆಂಟ್ ಬಗ್ಗೆ ಆಗಿರ್ಬೋದು, ಸುಮ್ ಸುಮ್ಮನೆ ಹೋಗಿ ಕೆಟ್ಟ ಕೆಟ್ಟದಾಗಿ ಏನೇನೋ ಹೇಳ್ಬಿಡೋದು, ಅವರ ಪೇಜಲ್ಲಿ ಹೋಗೋದು ಅಥವಾ ಅವರ ಫ್ಯಾಮಿಲಿ ಬಗ್ಗೆ ಮಾತಾಡೋದು, ಏನೇನೋ ಕಾಮೆಂಟ್ಗಳು ಹಾಕೋದು, ಈ ಇದ್ರ ಬಗ್ಗೆ ಇಂದಿನ ಸೋಷಿಯಲ್ ಮೀಡಿಯಾ ಲೈಫ್ ಬಗ್ಗೆ ಏನು ಹೇಳ್ತೀರಿ? ಜೊತೆಗೆ ಯಂಗ್ಸ್ಟರ್ಸ್ಗೆ ಏನು ಮೆಸೇಜ್ ಕೊಡ್ತೀರಿ ಅಂತ?
ನಿನ್ನೆ ಟೈಮ್ಸ್ ನೌವಲ್ಲಿ ಪ್ರೀ ಬಡ್ಜೆಟ್ಟು ಮಾತುಕತೆ ನಡೆಯುವಾಗ ಏನು ಬೇಕಾಗಿದೆ ನಮ್ಮ ದೇಶಕ್ಕೆ ಮುಖ್ಯವಾಗಿ ಅಂತಂತ ಹೇಳ್ಬಿಟ್ಟು ಅಂತ ಹೇಳಿದಾಗ ಸೆಮಿ ಕಂಡಕ್ಟರ್ಸು ಮತ್ತು ಮೈಕ್ರೋಚಿಪ್ಪು ಇದ್ರ ದೆಸೆಯಿಂದ ಎಷ್ಟೋ ವಾಹನಗಳಿಗೆ ನಮ್ಮ X U V seven hundred ಅಂತ ಹೇಳ್ತಾ ಇದ್ದಾರಲ್ಲ, ಅದೆಲ್ಲ ಸೆಮಿ ಕಂಡಕ್ಟರ್ಸು ಮೈಕ್ರೋಚಿಪ್ನಲ್ಲಿ ನಿಮಗೆ ಆಟೋ ಇದ್ರ ಥರ ಅದು ನಡಿಬೇಕಂದ್ರೆ ಇದೊಂದರಿಂದಲೇ ಅದು ಸಾಧ್ಯ. ಅದು ನಮ್ಮ ದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇಲ್ಲ. ಏನಾದರೂ ನಾವು ಅಡ್ವಾನ್ಸ್ ಕೊಟ್ಟರೆ ಆರು ತಿಂಗಳು ಒಂದು ವರ್ಷ ಕೂಡ ತಳ್ಳಿ ಹೋಗುತ್ತೆ. ಕಾರಣ ಯಾಕಂದರೆ delay in this thing and it's very costly to import. ಆಮೇಲೆ ಇಂಪೋರ್ಟ್ ಮಾಡಿಬಿಟ್ಟು when they put it into the ಇದು it has to tally and it has to work. ಅದು ಲ್ಯಾಪ್ಟಾಪ್ ಹಾಕಿನ ಎಲ್ಲನೂ ಕರೆಕ್ಟ್ ಮಾಡಿ ಥ್ರೂ ಮಾಡಬೇಕು ಅದನ್ನ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ. ಸೊ ನಾ ಏನು ಹೇಳ್ತಾ ಇದ್ದೀನಿ, ತಂತ್ರಜ್ಞಾನದಿಂದ ನಾವು ಬೆಸ್ಟು, the best ಏನು ಅದನ್ನು ಉಪಯೋಗಿಸ್ಕೋಬೋದು ಅದನ್ನ ಉಪಯೋಗ, the worst ನನ್ನ ಸೈಡಿಗೆ ಇಟ್ಬಿಡೋದು ಒಳ್ಳೆಯದು. ನಾ ಯೂತ್ಸಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, again skill India, skill India. ಇವತ್ತು ಹೆಂಗೆ ಕ್ರಿಕೆಟ್ ನೀವು ವರ್ಲ್ಡ್ ಕಪ್ ಹೇಗೆ ಗೆದ್ರು, ಅದೇ ರೀತಿ everything depends upon your skill. ಒಂದು ಇಂಪೋರ್ಟೆಡ್ ವೆಹಿಕಲ್ ತಂದ್ವಿ, ಏನೋ ಅದು ಇದೆ, ಅದಕ್ಕೆ ರೆಡಿ ಮಾಡಬೇಕು ಅಂತಂತ ಹೇಳಿದಾಗ ನಾವು ಹುಡುಕ್ಬೇಕಂತ mechanics who will be correct, viable, feasible. ಎರಡನೇದು, you want to make money. ಯಾರನ್ನೋ ಒಬ್ಬರನ್ನ ನಾವು ಹೇಳಿಸಿ ಈ ಥರ ಮಾತಾಡಿ ಮಾತಾಡಿ ಹೇಳಿದ್ರೆ ಅದು ಸರಿ ಹೋಗುತ್ತೆ ಅಂದರೆ it will be only for that matter of fact time. ಯಾಕೆ ಒಂದೇ ಒಂದು ವರ್ಗ ಮಾತ್ರ ಅದು ತುಂಬ ಕಾಲ ನಡೆಯೋದಿಲ್ಲ ನಿಮಗೆ. ಸೊ ಪ್ರಾಮಾಣಿಕವಾಗಿ ನಾವು ತಗೊಂಡೋಗಿ ಒಳ್ಳೆಯದನ್ನು ನಾವು ಕೊಟ್ಕೊಂಡು ಒಳ್ಳೆ ಏನು ಹೇಳ್ತಾರೆ ಒಳ್ಳೆ ಮಾಹಿತಿಗಳನ್ನ ಅವ್ರಿಗೆ ನೀಡ್ತಾ, ಈಗ ಅಗ್ರಿಕಲ್ಚರ್ದೆಲ್ಲ ಎಷ್ಟೋ ಇದು ಬರುತ್ತೆ ಯೂಟ್ಯೂಬ್ಸಲ್ಲಿ ಮತ್ತು ಇನ್ಸ್ಟಾಗ್ರಾಮದೆಲ್ಲ ನೋಡಿದಾಗ ನಮಗೆ ಅದನ್ನೇ ಅನ್ನಿಸ್ತದೆ. ಈಗ ಯಾವುದೋ ಒಂದು ಫ್ಲವರು, ಎಲ್ಲರೂ ಫ್ಲವರ್ ಬೆಳೀತಾರೆ, ಕಷ್ಟ ಇಲ್ಲದೆ ಇರುವಂಥದ್ದು. ನನಗೆ ಒಂದು ಎರಡು ಮೂರು ಜನ ಸರ್, ಅದು ಯಾವುದು ಇನ್ನೊಂದು ಫ್ಲವರ್ದು, ಅದು ಲಿಮೋನಿಯಮ್ ಅಂತ ಒಂದು ಫ್ಲವರ್ ಬರುತ್ತೆ, ಅದು ಬಂದು ನಿಮಗೆ ತೊಂದರೆ ಆಗೋದಿಲ್ಲ, ನೀವು ಕಟ್ ಮಾಡಿ ಡೈರೆಕ್ಟಾಗಿ ಹಾಕ್ಬಿಡ್ಬೋದು ಅಂತಂತ. ಗಿಪ್ಸೋಫೀಲಿಯಾ ಅಂತಂತ ಹೇಳ್ಬಿಟ್ಟು ಇನ್ನೊಂದು ಫ್ಲವರ್ ಇದೆ, ಬಿಳಿ ಬೊಟ್ಟು ಥರ ಕಾಂಗ್ರೆಸ್ ಗಿಡ ಥರ ಇರುತ್ತೆ ನೋಡಿರಿ, ಅದು ವೇಸಲ್ಲಿ ಹಾಕ್ಬಿಟ್ಟು ಇದು ಮಾಡ್ತಾರೆ, ಅದು ಮಾಡಿ ಸರ್ ನಿಮ್ಗೆ ಪ್ರಾಬ್ಲಮ್ ಆಗಲ್ಲ ಅಂತಾರೆ. ಸೊ ನಿಮಗೆ ಟೆಕ್ನಾಲಜಿನಲ್ಲಿ what would be the best to do money, even five hundred rupees to thousand ರುಪೀಸಿಂದ mutual fund start ಮಾಡಿ. ಹ್ಞೂ ಸ್ಟಾಕ್ ಮಾರ್ಕೆಟ್ ಇದೆ, ಚೆನ್ನಾಗಿ ಅದ್ರ ಬಗ್ಗೆ ದುಡ್ಡು ಹಾಕೋಕ್ಕೂ ಮುಂಚೆ ಅದು ಏನು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ರಿ, ಕೂತ್ಕೊಳ್ರಿ. ರಾಕೇಶ್ ಜುಂಜುನ್ವಾಲ ಅಂತ ಶ್ರೇಷ್ಠ ವ್ಯಕ್ತಿಗಳು ಎಷ್ಟೋ ಕಡಿಮೆ ದುಡ್ಡು ತೊಗೊಂಡು ಬಾಂಬೆಗೆ ಬರ್ತಾರೆ, ಎರಡೇ ಸೈಟ್ ತೊಗೋತಾರೆ, ಒಂದರಲ್ಲಿ ತನ್ನ ಮನೆ ಮಕ್ಕಳಿಗೆಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಒಂದರಲ್ಲಿ ತಾವಿರ್ತಾರೆ. ಅಷ್ಟು ಕಮ್ಮಿ ದುಡ್ಡು ತಂದು ಒಬ್ಬ ವ್ಯಕ್ತಿ ನಲ್ವತ್ತು ಸಾವಿರ ಕೋಟಿ ಮಾಡ್ತಾರೆ ಅಂದರೆ ಅವರು ಏನು ಈ ಥರದ್ದೇ ಮಾಡಿ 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 ನಲ್ವತ್ತು ಸಾವಿರ ಕೋಟಿ ಮಾಡಿದ್ರ? ಸೊ ಎಲ್ರಿಗೂ ಅಷ್ಟು ಹಾಕೋಕ್ಕೆ ಆಗದಿರ ಇರ್ಬೋದು. ನಲ್ವತ್ತು ಸಾವಿರ ಕೋಟಿ ಇಲ್ಲದೆ ಒಂದು ನಾಲ್ಕು ಕೋಟಿ ಕೂಡ ಮಾಡೋಕ್ಕಾಗಲ್ವಾ? ನಮ್ಮ ಯೂತ್ ಬ್ರಿಲಿಯಂಟ್ ಇದ್ದೀರ ಅಪ್ಪಾಜಿ, ಇದರಲ್ಲಿ ಬ್ರಿಲಿಯನ್ಸಿನ ಅದರಲ್ಲಿ ತೋರಿಸಿ ಚೆನ್ನಾಗಾಗ್ರಿ. ಹೇಳಿದ್ರು ಅಂದ ತಕ್ಷಣ ದುಂಕ್ಬಿಡ್ಬೇಡಿ. vinod raj ಹೇಳಿದ್ರೆ ಹೋದೆ ಹೋಗಿ ಹಾಳಾಗೋಗ್ಬಿಟ್ಟೆ ಅಂತಂತ ಹೇಳ್ಬೇಡಿ ದಯವಿಟ್ಟು. ಎಲ್ಲ ಆಗಬಾರ್ದು, ಚೆನ್ನಾಗಿ ಆಗ್ಬೇಕಪ್ಪ. ನಾನು ಹೇಳೋದೆಲ್ಲ ಹತ್ತು ಜನರನ್ನು ಕೇಳಿ ಮಾಡಬೇಕಪ್ಪ. ಪ್ರಪಂಚ ಇಡೀ ವೈರಸ್ ಇದೆ, ಏನು ಸುಮ್ಮನೆ ಇದ್ದರೂ ಮೂಗೊಳಗೆ ಹೋಗ್ಬಿಟ್ಟು ಕೆಮ್ಮು ಸ್ಟಾರ್ಟ್ ಮಾಡಿಸ್ತದೆ. ಚೆನ್ನಾಗೇ ಇರ್ತೀವಿ, ಅಲ್ಲಿ ಹೋಗಿ ಅಲ್ಲಾಡ್ಕೊ ಬಿದ್ದೋಗ್ಬಿಡ್ತೀವಿ, ಡೆಂಗಿ ಅಂತಾರೆ. ಏನು ಅಂತ ನಾವು ಮಾಡೋದಪ್ಪಾಜಿ, ಡೆಂಗಿ ಬಂದು ಸೊಳ್ಳೆ ಕಚ್ಚರೆ ಬರುತ್ತೆ ಅಂತಾರೆ. ನಾನೊಂದು ಮೈ ಕೆಟ್ಟು ಹೋಗ್ಬಿಟ್ಟು ನಾನು ಒಬ್ರು ಪಕ್ಕದಲ್ಲಿ ಮಲ್ಕೊಂಡ್ಬಿಟ್ಟಿದ್ದೆ, ಅಯ್ಯಪ್ಪನಿಗೆ ಡೆಂಗಿ ಆತ ಫೋನ್ ಮಾಡಿ ಕೇರಳಕ್ಕೆ ಮಾತಾಡಿದ್ರೆ ನಾನು ಯಾವಾಗ ಸಾಯ್ತೀನೋ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರೆ ನಾನೇ ಸತ್ತೋಗ್ಬಿಡ್ತೀನಿ ಅಂತ ಭಯ ಬಂದ್ಬಿಡ್ತಪ್ಪ ನನಗೆ, ನಾನು ಏನಪ್ಪ ಮಾಡಲಿ? ಹೀಗೆಲ್ಲ ಇದೆ ಈ ಪ್ರಪಂಚದಲ್ಲಿ. vinod raj ಹೇಳೋದು ಒಬ್ಬನೇ ನಾನೇನು ಹೇಳೋಕ್ಕಾಗತ್ತೆ? vinod raj ಗೊತ್ತಿರ ಇಷ್ಟೇ, ನಿಮಗೆ ವಿಶ್ವದಷ್ಟು ಗೊತ್ತಿರುತ್ತೆ, ನೀವು ಅರ್ಥ ಮಾಡ್ಕೊಳ್ರಿ. ಆ ಒಂದು ಅನುಭವ ಅಷ್ಟೇ ಹೇಳೋಕ್ಕೆ ಸಾಧ್ಯ.